ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂತ ಹೇಳಿದ್ರೆ, ನಾನು ಇತ್ತೀಚೆಗೆ ಮಾನ್ಸೂನ್ ರೈಡ್ ಹೋಗಿದ್ದೆ, ಜೋಗ ಜಲಪಾತ ಆ್ಯಂಡ್ ನಮ್ಮ ಕರ್ನಾಟಕದ ಕಾಶ್ಮೀರ ಅಂತಲೇ ಕರಿತೀವಿ ಚಿಕ್ಕಮಗಳೂರು ಜಿಲ್ಲೆ. ತುಂಬ ಅದ್ಭುತವಾದ ಸ್ಥಳಗಳು, ಅದ್ಭುತವಾದ ಸ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸ್ಥಳಗಳು ಬಹುಶಃ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಜೋಗ ಜಲಪಾತದಲ್ಲಿ ಏನು ನೋಡ್ಬೋದು, ಏನು ಸಿಗುತ್ತೆ ಅಂತ. ಅದ್ರ ಜೊತೆಗೆ ಚಿಕ್ಕಮಗಳೂರು ಜಿಲ್ಲೆ ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದೇ ಮುಳ್ಳಯ್ಯನಗಿರಿ, the Baba Budanagiri, ಹಾಗೆಯೇ ಜರಿ ಫಾಲ್ಸು, ಸುಮಾರು ವಾಟರ್ ಫಾಲ್ಸ್ಗಳು ಸಿಗ್ತಕ್ಕಂಥ ಒಂದು ಪ್ರದೇಶ, ಒಂದು ಒಳ್ಳೆ ಅದ್ಭುತವಾದ ನಮ್ಮ ಹೆಮ್ಮೆಯ ಚಿಕ್ಕಮಗಳೂರು ಜಿಲ್ಲೆ. ಸೊ ಈಚೀಚೆಗೆ ಹೋದಾಗ ತುಂಬ ಮಳೆ ಇತ್ತು, ಯಥೇಚ್ಛವಾಗಿ ಮಳೆ ಇತ್ತು. ಆದರೆ ಆ ಮಳೆಯಲ್ಲೇ ಒಂದು ಟ್ರಾವೆಲ್ ಮಾಡೋ ಅನುಭವ ಇರುತ್ತಲ್ಲ ಸ್ನೇಹಿತರೆ, ನಿಜವಾಗ್ಲೂ ಅಮೇಝಿಂಗ್. ಆ ಒಂದು ಆ ಪ್ರಕೃತಿಯ ಜೊತೆಗೆ ಆ ಮಳೆಯಲ್ಲಿ ಟ್ರಾವೆಲ್ ಮಾಡಬೇಕು, ಆ ಅನುಭವ ಮಾತ್ರ, ಆ ಸಂತೋಷ ಮಾತ್ರ ಹೆವಿ ಗೂಸ್ ಬಂಪ್ಸ್ ಬಂದ್ಬಿಡುತ್ತೆ. ಆ ರೇಂಜ್ಗೆ ಇರ್ತಕ್ಕಂಥ ಒಂದು ಸನ್ನಿವೇಶ ಸಂದರ್ಭ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಕೆಲವೊಂದು ವೀಡಿಯೋಗಳು ನಾನು ಆಲ್ರೆಡಿ ಹಾಕಿದ್ದೀನಿ, ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳಿದ್ದಾವೆ. ಜರಿ ಫಾಲ್ಸ್ ಅಂತ ತೊಗೊಂಡಿರ್ತಕ್ಕಂಥ ಒಂದು ಅದ್ಭುತವಾದ ವೀಡಿಯೋಗಳಿದ್ದಾವೆ. ಮತ್ತು ಜರಿ ಫಾಲ್ಸ್ ಅಂದ ತಕ್ಷಣ ನಾವು ನಮ್ಮ ಪ್ರೈವೇಟ್ ವೆಹಿಕಲಲ್ಲಿ ಹೋಗೋಕ್ಕಾಗಲ್ಲ, ಯಾವುದೇ ಬೈಕ್ ಆಗಿರ್ಬೋದು, ಕಾರು ಅಲ್ಲಿಗೆ ಹೋಗೋಕೆ ಅವಕಾಶನೇ ಇಲ್ಲ. ಪ್ರೈವೇಟ್ ವೆಹಿಕಲ್ ಅಂತ ಏನಿರುತ್ತೆ ಅಲ್ಲಿ ಜೀಪ್ಗಳ ವ್ಯವಸ್ಥೆ ಇರುತ್ತೆ, ಆ ಜೀಪ್ ವ್ಯವಸ್ಥೆಯಲ್ಲಿ ಹೋಗ್ಬೇಕಾಗುತ್ತೆ. ಅಲ್ಲಿ ಆ ಜೀಪ್ ವ್ಯವಸ್ಥೆಯಲ್ಲಿ ಒಂದು ವೆಹಿಕಲ್ಗೆ ಆರು ಜನನ ಮಾತ್ರನೇ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ. ಆರು ಜನಕ್ಕೆ ಎಂಟುನೂರು ರೂಪಾಯಿ ಥರ ಚಾರ್ಜ್ ಮಾಡ್ತಾರೆ ಟೋಟಲಾಗಿ ಸಿಕ್ಸ್ ಮೆಂಬರ್ಸು ಸೇರಿ. ಸೊ ಟೋಕನ್ ಸಿಸ್ಟಮ್ ಇರುತ್ತೆ, ತುಂಬಾ ಚೆನ್ನಾಗಿದೆ. ಆ ಸಿಸ್ಟಮೆಟಿಕ್ ಎಲ್ಲ ತುಂಬ ಅದ್ಭುತವಾಗಿದೆ. ಸೊ ನಾವು ಹೋಗಿದ್ದ ವೆಹಿಕಲಲ್ಲೇ ಬರಬೇಕಂತೇನಿಲ್ಲ, ನಾವು ಹೋಗಿದ್ದ ವೆಹಿಕಲ್ ಒಂದು, ಬರೋ ವೆಹಿಕಲ್ ಇನ್ನೊಂದು ಯಾವುದೋ ವೆಹಿಕಲಲ್ಲಿ ಬರ್ಬೋದು. ಬಟ್ ಟೋಕನ್ ಕೊಟ್ಬಿಟ್ರೆ ಅವರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ತಾರೆ. ತುಂಬ ಚೆನ್ನಾಗಿದೆ. ಯಥೇಚ್ಛವಾಗಿ ಮಳೆ ಆಗಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಫಾಲ್ಸ್ಗಳು ನೋಡುವಂಥ ಒಂದು ಅವಕಾಶ ಇದೆ. ಹಾಗೆ ಹೊನ್ನಮ್ಮ ದೇವಿ ಫಾಲ್ಸು, ನಾವು ಮುಳ್ಳಯ್ಯನಗಿರಿ ಮತ್ತು ಬಾಬುಬುಡನ್ಗಿರಿ ಹೋಗೋ ಸಂದರ್ಭದಲ್ಲೇ ಫಸ್ಟ್ ಸಿಗೋದೇ ನಮಗೆ ಹೊನ್ನಮ್ಮ ದೇವಿಯ ಫಾಲ್ಸು. ತುಂಬಾ ಅದ್ಭುತವಾಗಿ ವಾಟರ್ ಫಾಲ್ಸ್ ಅದು ತುಂಬ ಚೆನ್ನಾಗಿದೆ. ಒಂದು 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 ಒಳ್ಳೆ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಆ ಒಂದು ಸ್ಥಳದಲ್ಲಿ. ಕಂಪ್ಲೀಟ್ ಮಂಜು, ಎಲ್ಲಿ ಎನಿ ಟೈಮ್ ಮಳೆ, ಹಗಲು ರಾತ್ರಿ ಮಳೆನೇ. ಆದರೂ ಸ್ವಲ್ಪ ಸ್ವಲ್ಪ ಗ್ಯಾಪ್ಗಳಲ್ಲಿ ನಮಗೆ ಅವಾಗವಾಗ ಒಂದು ಸ್ವಲ್ಪ ಮಳೆ ಕಮ್ಮಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಒಂದು ಪ್ರಯಾಣ ತುಂಬ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿದೆ. ಹಾಗೆಯೇ ಮಾಣಿಕ್ಯಧಾರ, ಇಲ್ಲೆಲ್ಲ ಒಂದು ವಿಶೇಷವಾದ ಸ್ಥಳಗಳು, ವೀಡಿಯೋಗಳು ನೋಡೋ ನೋಡಬೇಕಾಗಿತ್ತು, ವೀಡಿಯೋ ತೊಗೋಬೇಕಾಗಿತ್ತು. ನಮ್ಮ ಒಂದು ಈ ಒಂದು ಮಾನ್ಸೂನ್ ರೈಡು ಈ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು. ನನ್ನ ಸ್ನೇಹಿತನ ಜೊತೆಗೆ ಹೋಗಿ ಬರೋ ಒಂದು ಅವಕಾಶ ಸಿಕ್ತು. ಹಾಗಾಗಿ ನಮ್ಮ ಒಂದು Happy online media YouTube channel ಇವತ್ತಿಗೆ ಎರಡು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾ ಇದ್ದಾರೆ. ಈ ಒಂದು ಸ ಕಂಪ್ಲೀಟ್ ಆಗ್ತಕ್ಕಂಥ ಸ ಸುಸಂದರ್ಭದಲ್ಲೇ ಈ ಒಂದು ಖುಷಿಯ ಜೊತೆಗೆ ಈ ಒಂದು ಒಳ್ಳೆಯ ಮಾನ್ಸೂನ್ ರೈಡ್ ವೀಡಿಯೋಗಳು ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಬೇಕು, ಕೊಡಬೇಕು ಅಂತ ನನ್ನ ಬಯಕೆ. ಇದಾದ ಮೇಲೆ ನಾವು ಇತ್ತೀಚೆಗೆ ರೀಸೆಂಟಾಗಿಯೇ ಆಲ್ಮೋಸ್ಟ್ ಈ ಕಡೆ ಬಂದ ಮೇಲೆ ಮತ್ತೆ ನಾವು ಜೋಗದ ಜಲಪಾತದ ಕಡೆ ಹೋಗಿದ್ವಿ. ಜೋಗದ ಜಲಪಾತ ನಿಜವಾಗ್ಲೂ ಏನು ವಿಶ್ವವಿಖ್ಯಾತಿ ಅಂತ ನಾವು ಕರಿತೀವಲ್ವ, ತಕ್ಕನಾಗಿದೆ ಹೆಸರು, ತುಂಬಾ ಅದ್ಭುತವಾಗಿದೆ. ಆ ಜೋಗದ ವಾಟರ್ ಫಾಲ್ಸ್ ನೋಡ್ತಾ ಇದ್ದರೆ ನಮಗೆ ನಾವೇ ಮರ್ತ್ಬಿಡ್ತೀವಿ. ಅಂದರೆ ಅಷ್ಟೊಂದು ಖುಷಿ, ಅಷ್ಟೊಂದು ಸಂತೋಷ, ಅಷ್ಟೊಂದು ಹೆಮ್ಮೆ ಆಗುತ್ತೆ. ಆ ನಮ್ಮ ಜೋಗದ ಜಲಪಾತ ಬಗ್ಗೆ ತುಂಬಾ ಅದ್ಭುತವಾದ ಒಂದು ವರ್ಣನೆ ಮಾಡ್ಬೋದು. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆ ಪ್ಲೇಸು, ಅದ್ಭುತವಾದ ಪ್ಲೇಸು. ಮತ್ತು ನಾವು ಜೋಗದ ಜಲಪಾತ ಅಂದ ತಕ್ಷಣ ಬಹುಶಃ ನಮ್ಗೆ ಅದೊಂದೇ ನೆನಪಾಗುತ್ತೆ. ಆದರೆ ಜೋಗದ ಜಲಪಾತ ಸುತ್ತಮುತ್ತ ಎಂಟತ್ತು ಪ್ಲೇಸುಗಳು ಸಿಗ್ತವೆ ನಮಗೆ ನೋಡೋಂಥವು. ಒಂದು ದಿನಕ್ಕೆ ಸಾಕಾಗಲ್ಲ, ಒಂದೆರಡು ದಿನ ನಾವು ಪ್ಲ್ಯಾನ್ ಮಾಡಿಕೊಂಡ್ರೆ. ಸೊ ಜೋಗದ ಜಲಪಾತಕ್ಕೆ ಹೋಗುವಂಥವ್ರಿಗೆ ನಾನು ಕೊಡ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಏನಪ್ಪ ಮಾಹಿತಿ ಅಂತ ಹೇಳಿದ್ರೆ, ಒಂದು ದಿನಕ್ಕೆ ಖಂಡಿತ ಜೋಗದ ಜಲಪಾತ ನೋಡ್ಕೊಂಡು ಬರಬಹುದು ಅಷ್ಟೇ. ಜೋಗದ ಜಲಪಾತ ಹಾಗೆಯೇ ಸಿಗಂದೂರು, ಈ ರೀತಿ ಎರಡು ಪ್ಲೇಸಸ್ ನಾವು ನೋಡೋ ಒಂದು ಪ್ಲ್ಯಾನ್ ಮಾಡ್ಕೊತೀವಿ ಸಹಜವಾಗಿ. ಸೊ ನಾನು ಅಲ್ಲಿ ಹೋದ್ಮೇಲೆ ನನ್ನ ಒಬ್ಬ ಸ್ನೇಹಿತ ಇದ್ದಾನೆ ಜೋಗದ ಜಲಪಾತದಲ್ಲಿ, ಅನಿಲ್ ಅಂತ. ಕೇಳಿದೆ, ಮಗ ಇಲ್ಲಿ ಯಾವ್ಯಾವ ಪ್ಲೇಸಸ್ ಇದ್ದಾವೆ, ಜೋಗದ ಜಲಪಾತಕ್ಕೆ ಬಂದರೆ ನಾನು ಎಷ್ಟು ದಿವಸ ಪ್ಲ್ಯಾನ್ ಮಾಡ್ಕೋಬೋದು? ಮೂರು ದಿನ ನೀನು ಪ್ಲ್ಯಾನ್ ಮಾಡ್ಕೊಂಬಂದ್ಬಿಟ್ರೆ ಈ ಜೋಗದ ಸುತ್ತಮುತ್ತ ಇರ್ತಕ್ಕಂಥ ಒಳ್ಳೊಳ್ಳೆ ಪ್ಲೇಸ್ಗಳು ನಾನು ತೋರಿಸ್ತೀನಿ, ನಿನಗೋಸ್ಕರ ನಾನು ಮೂರು ದಿನ ಫ್ರೀ ಆಗ್ತೀನಪ್ಪ, ನೀನು ಬಂದ್ಬಿಡು ಅಂತಂದು ಹೇಳ್ದೆ. ನನ್ನ ಆತ್ಮೀಯ ಗೆಳೆಯ ಅನಿಲ್ ಅಂತ ನಿಮಗೆ ಪರಿಚಯಿಸ್ತೀನಿ. ಸೊ ಜೋಗಕ್ಕೆ ಜೋಗಕ್ಕೆ ಸಂಬಂಧಪಟ್ಟಿರೋ ವಿಷ ವಿಷಯಗಳು ವಿಚಾರಗಳು ಏನೇ ಇದ್ರೂ ತುಂಬಾ ಸಪೋರ್ಟಿವ್ ಆಗಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯ ಅದ್ರ ಬಗ್ಗೆ ಸಂಪೂರ್ಣವಾದ ಇನ್ಫಾರ್ಮೇಷನ್ ಕೊಡ್ತಾನೆ. ಎಲ್ಲೆಲ್ಲಿ ಹೋಗ್ಬೇಕು, ಎಷ್ಟೆಷ್ಟು ಕಿಲೋಮೀಟ್ರ್ ಆಗುತ್ತೆ, ಯಾವ ಯಾವ ಪ್ಲೇಸಸ್ ನೋಡ್ಕೊಂಬಂದಮೇಲೆ ನಮ್ಗೆ ಯಾವ ಪ್ಲೇಸ್ಗಳು ಸಿಗ್ತವೆ, ಆ ರೀತಿ ಕಂಪ್ಲೀಟ್ ಮಾಹಿತಿ ಕೊಡ್ತಾನೆ ನನ್ನ ಕುಚುಕು ಗೆಳೆಯ. ಚಿಕ್ಕಮಗಳೂರು ಆದಮೇಲೆ ಜೋಗಕ್ಕೆ ಹೋದ್ವಿ. ಜೋಗ ಎಲ್ಲ ನೋಡ್ಕೊಂಡ ಮೇಲೆ ಕಂಪ್ಲೀಟಾಗಿ ಎಲ್ಲ ಪ್ಲೇಸಸ್ ನೋಡಿದ್ವಿ. ಅಲ್ಲೂ ಯಥೇಚ್ಛವಾಗಿ ಮಳೆ ಇತ್ತು, ತುಂಬ ಧಾರಾಕಾರವಾಗಿ ಮಳೆ ಬರ್ತಾಯಿತ್ತು. ಆದ್ರೂ ಬಟ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಸಖತ್ತಾಗಿ ಮಾನ್ಸೂನ್ ರೈಡ್ ಅನ್ನೋದನ್ನು ತುಂಬಾ ಪ್ರೀತಿಯಿಂದ ನಾವು ಅನುಭವಿಸಿದ್ವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೋಗದ ಸುತ್ತಮುತ್ತ ನಮಗೆ ತುಂಬ ಒಳ್ಳೊಳ್ಳೆ ಪ್ಲೇಸಸ್ ಅಂತ ಹೇಳಿದ್ರೆ ಚೈನಾ ಬ್ರಿಡ್ಜ್ ಅಂತ ಒಂದಿದೆ, ಒಳ್ಳೆ ಶೂಟಿಂಗ್ ಸ್ಪಾಟ್ ಅದು. ನಮ್ಮ ಮುಂಗಾರು ಮಳೆಯಲ್ಲಿ ಸುಮಾರು ಸೀನ್ಸ್ಗಳೆಲ್ಲ ಅಲ್ಲಿ ಶೂಟ್ ಮಾಡಿದ್ದಾರೆ ಮತ್ತು ಸುಮಾರು ಸೀನ್ಗಳೆಲ್ಲ ಶೂಟಿಂಗ್ ನಡೀತಾ ಇರುತ್ತೆ. ಒಂದು ಒಳ್ಳೆ ಅದ್ಭುತವಾದ ಸ್ಥಳ ಜೋಗದ ಜಲಪಾತ ಸುತ್ತಮುತ್ತ. ಅದಾದಮೇಲೆ ಸ್ವಲ್ಪ ಇನ್ನೂ ಪಕ್ಕದಲ್ಲಿ ಹೋಗ್ತಾ ಇದ್ದರೆ ಮತ್ತು ನಮಗೆ ಬಳೆ ಪದ್ಮಾವತಿ ದೇವಸ್ಥಾನ ಅಂತ ಇದೆ, ತುಂಬಾ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಅದಾದಮೇಲೆ ರಾಜಕಲ್ಲು ಅಂತ ಇದೆ, ಅದು ತುಂಬ ವಿಶೇಷವಾಗಿರ್ತಕ್ಕಂಥ ನಮ್ಮ ಒಂದು ಇತಿಹಾಸನ ಹೇಳುವಂತಹ ಒಂದು ಅದ್ಭುತವಾದ ಒಂದು ರಾಜಕಲ್ಲು ಪ್ಲೇಸ್ ಅದು. ಜೋಗದ ಸಮೀಪ ಒಂದೆರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲೇ ಇದೆ. ಅದಾದ ಮೇಲೆ ನಮಗೆ ಅಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರಿಗೆ ನಿಪ್ಲೆ ಫಾಲ್ಸ್ ಅಂತ ಇದೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ಒಳ್ಳೆ ಫಾಲ್ಸು. ಆಲ್ಮೋಸ್ಟ್ ನಾವು ಫಾಲ್ಸ್ ಅಂದ ತಕ್ಷಣ ಮೇಲಿಂದ ನೀರು ಹರಿಯುತ್ತೆ, ನೋಡ್ತೀವಿ, ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ ಅಂತ ಅಂದ್ಕೊಳ್ತೀವಿ. ಆದರೆ ನಿಪ್ಲೆ ಫಾಲ್ಸ್ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಬ್ಯಾಕ್ ವಾಟರ್ ಡ್ಯಾಮಿಂದ ನೀರು ಆಲ್ಮೋಸ್ಟ್ ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ನೀರು ಹರಿತಾ ಇರುತ್ತೆ. ಆಲ್ಮೋಸ್ಟ್ ಏನು ಆ ದಡದಿಂದ ಈ ದಡಕ್ಕೆ ಒಂದು ಇನ್ನೂರು ಮೀಟ್ರ್ ಡಿಸ್ಟೆನ್ಸ್ ಇರುತ್ತೆ. ಆ ಇನ್ನೂರು ಮೀಟ್ರ್ ಡಿಸ್ಟೆನ್ಸಲ್ಲಿ ಆಲ್ಮೋಸ್ಟ್ ದಟ್ಟವಾಗಿ ನೀರು ಹರಿತಾ ಇರುತ್ತೆ. ಸುಮಾರು ಕಿಲೋಮೀಟ್ರ್, ಎರಡು ಮೂರು ಕಿಲೋಮೀಟ್ರ್ ನೀರು ಹರಿಯೋ ನೋಡುವಂಥ ಒಂದು ಒಳ್ಳೆ ಸೌಭಾಗ್ಯ ಸಿಗುತ್ತೆ. ಮತ್ತು ಅಲ್ಲಿ ಚಿಕ್ಕದ ಒಂದು ಫಾಲ್ಸ್ ಇದೆ, ಅಲ್ಲಿ ಎಂಜಾಯ್ ಮಾಡ್ಬೋದು. ಬಟ್ ತುಂಬಾ ಹತ್ತಿರ ಹೋಗೋಕ್ಕಾಗಲ್ಲ, ತುಂಬಾ ಮಧ್ಯದಲ್ಲಿ ಹೋದರೆ ತುಂಬ ಸಮಸ್ಯೆ ಇರುತ್ತೆ, ತುಂಬ ಆಳ ಇರುತ್ತೆ. ಸೊ ತಮ್ಮ ದಡದಲ್ಲಿ ಕೊನೆ ಭಾಗದಲ್ಲಿ ಸ್ವಲ್ಪ ಅವಕಾಶ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಿ ಹೋಗ್ಬಿಟ್ಟು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಬರ್ಬೋದು ನಿಪ್ಲೆ ಫಾಲ್ಸು. ಅದಾದ ಮೇಲೆ ನಮಗೆ ಮೂವತ್ತೈದು ಕಿಲೋಮೀಟ್ರ್ ಜೋಗದಿಂದ ಜೋಗದಿಂದ ಮೂವತ್ತೈದು ಕಿಲೋಮೀಟ್ರ್ ಭಟ್ಕಳ ಹೋಗೋ ರೋಡಲ್ಲಿ ನಮಗೆ ಭೀಮಲಿಂಗೇಶ್ವರ ದೇವಸ್ಥಾನ ಅಂತ ಸಿಗುತ್ತೆ. ಭೀಮಲಿಂಗೇಶ್ವರ ದೇವಸ್ಥಾನ ಮತ್ತು ಫಾಲ್ಸ್ ಇದೆ ಅಲ್ಲಿ. ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಪವಿತ್ರವಾದ ಸ್ಥಳ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ತುಂಬ ಇತಿಹಾಸ ಇರ್ತಕ್ಕಂಥ ಒಂದು ಸ್ಥಳ. ನಮ್ಮ ಏನು ಪಾಂಡವರ ಕಾಲದಲ್ಲಿ ನಡೆದಂಥ ಕೆಲವೊಂದು ಘಟನೆಗಳು ಆ ಒಂದು ವಿಶೇಷವಾಗಿ ಸ್ಥಳದ ಬಗ್ಗೆ ಮಾಹಿತಿ ಇದೆ. ಆ ಸ್ಥಳದ ವೀಡಿಯೋ ಹಾಕಿದಾಗ ನಾನು ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಅಲ್ಲಿ ಏನಕ್ಕೆ ದೇವಸ್ಥಾನ ಆಯಿತು, ಮತ್ತು ಅಲ್ಲಿ ಏನಕ್ಕೆ ಫಾಲ್ಸ್ ಇದೆ, ಮತ್ತು ಉದ್ದೇಶ ಏನು, ಈ ರೀತಿ ಇರ್ತಕ್ಕಂಥ ಒಂದೊಳ್ಳೆ ಅದ್ಭುತವಾದ ಸ್ಥಳ. ಬಹುಶಃ ತುಂಬ ಜನಕ್ಕೆ ಗೊತ್ತಿಲ್ಲ. ಜೋಗದ ಜಲಪಾತಕ್ಕೆ ಹೋದ್ರಲ್ಲಿ ಭೀಮಲಿಂಗೇಶ್ವರ ದೇವಸ್ಥಾನಕ್ಕೆ ಖಂಡಿತ ಹೋಗ್ಬನ್ನಿ ಸ್ನೇಹಿತರೆ. ಇಡೀ ಸುತ್ತಮುತ್ತ ದಟ್ಟವಾದ ಕಾಡು, ದಟ್ಟವಾದ ಅರಣ್ಯದಲ್ಲಿ ಆ ಒಂದು ದೇವಸ್ಥಾನದ ಬೆಟ್ಟದ ಮೇಲಿರ್ತಕ್ಕಂಥ ಒಂದು ದೇವಸ್ಥಾನ. ಸೊ ಅದು ಕಲ್ಲಿನಿಂದ ನಿರ್ಮಾಣವಾಗಿರ್ತಕ್ಕಂಥ ದೇವಸ್ಥಾನ. ಅಲ್ಲಿ ಶ ಲಿಂಗ ಪ್ರತಿಷ್ಠಾಪನೆ ಆಗಿದೆ. ಅದು ಈಗಿನ ಕಾಲದ್ದಲ್ಲ, ಬಹುಶಃ ಹನ್ನೊಂದನೇ ಶತಮಾನ ನಮ್ಮ ಪಾಂಡವರ ಕಾಲದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಅಲ್ಲಿ ತುಂಬ ವಿಶೇಷವಾಗಿದೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಪ್ಪದೇ ಹೇಳ್ತೀನಿ. ಅಲ್ಲಿಗೆ ಯಾವುದೇ ರೀತಿ ಪ್ರೈವೇಟ್ ವೆಹಿಕಲ್ಸ್ ಅಂದರೆ ನಮ್ಮ ಬೈಕ್ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಇದು ಯಾವುದೂ ಅಲ್ಲಿ ಹೋಗೋಕ್ಕಾಗಲ್ಲ. ಅಲ್ಲಿ ಪ್ರೈವೇಟ್ ಜೀಪ್ಸ್ ಇದ ಜೀಪ್ ಇದ್ದಾವೆ. ಆ ಜೀಪ್ಗಳ ಮುಖಾಂತರನೇ ನಾವು ಹೋಗ್ಬಿಟ್ಟು ಬರಬೇಕಾಗುತ್ತೆ. ತುಂಬ ರೋಡು ಕಾಡಲ್ವ, ಅಲ್ಲಿ ಯಾವುದೇ ರೀತಿ ತುಂಬ ಸೇಫ್ಟಿ ಅನ್ನೋದು ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ರೋಡು ತುಂಬ ಕಚಡವಾಗಿದೆ, ಬಟ್ ಎಂಜಾಯ್ ಮಾಡ್ಬೋದು. ಒಳ್ಳೆ ಪ್ರದೇಶ, ಒಳ್ಳೆ ಸ್ಥಳ, ಸಖತ್ತಾಗಿದೆ, ಅಮೇಝಿಂಗ್ ಇದೆ. ಬರೀ ಫಾಲ್ಸ್ ಅಂತ ನಾವು ನೋಡಿದ್ದೀವಿ, ಆದರೆ ಫಾಲ್ಸು ಜೊತೆಗೆ ದೇವಸ್ಥಾನ ಈ ಎರಡನ್ನು ನಾವು ಒಂದೇ ಸ್ಥಳದಲ್ಲಿ ನೋಡುವಂತಹ ಸೌಭಾಗ್ಯ ನಮ್ಮದೆಲ್ಲ ಆಗಿರುತ್ತೆ, ನಮ್ಮೆಲ್ರಿಗೂ ಸಿಗುತ್ತೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಭೀಮಲಿಂಗೇಶ್ವರ ದೇವಸ್ಥಾನ ಇತ್ತೀಚೆಗೆ ತುಂಬ ಜನಕ್ಕೆ ಗೊತ್ತಾಗ್ತಾ ಇದೆ. ಒಂದು ಒಳ್ಳೆ ಅದ್ಭುತವಾದ ಸ್ಥಳ ಅದು. ಖಂಡಿತ ಜೋಗ ಜಲಪಾತಕ್ಕೆ ಹೋದರೆ ಭೀಮಲಿಂಗೇಶ್ವರ ದೇವಸ್ಥಾನಕ್ಕೆ ತಪ್ಪದೆ ಹೋಗಿ ಬನ್ನಿ ಸ್ನೇಹಿತರೆ. ಅದಾದಮೇಲೆ ಇನ್ನೊಂದು ಮತ್ತೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೋಗ ಜಲಪಾತದ ಸಮೀಪನೇ ಶ್ರೀ ಚಾಮುಂಡೇಶ್ವರಿ ತಾಯಿಯ ದೇವಸ್ಥಾನ ಇದೆ. ಇದು ತುಂಬ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಚಾಮುಂಡಿ ದೇವಸ್ಥಾನ, ಚಾಮುಂಡಿ ಅಂದ ತಕ್ಷಣ ನಮಗೆ ನೆನಪಾಗೋದೆ ನಮ್ಮ ಮೈಸೂರು ಚಾಮುಂಡಿ ಬೆಟ್ಟ. ಆದರೆ ಬಹುಶಃ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ದಕ್ಷಿಣ ಭಾರತ ಅಲ್ಲ, ಈ ಬಹುಶಃ ನಮಗೆ ನಮ್ಗೆ ಗೊತ್ತಿರೋ ಪ್ರಕಾರ ದ್ವಿಮುಖ ಶಿಲೆ ಇರ್ತಕ್ಕಂಥ ಏಕೈಕ ದೇವಸ್ಥಾನ ಅಂತ ಹೇಳಿದ್ರೆ ಶ್ರೀ ಚಾಮುಂಡೇಶ್ವರ ದೇವಸ್ಥಾನ. ಅದು ಜೋಗ ಜಲಪಾತದ ಹತ್ರ ಇದೆ. ತುಂಬ ಜನಕ್ಕೆ ಗೊತ್ತಿಲ್ಲ. ಖಂಡಿತ ಜೋಗ ಜಲಪಾತಕ್ಕೆ ಹೋದರೆ ಈ ಒಂದು ಸ್ಥಳಕ್ಕೆ, ಈ ಒಂದು ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ಕೊಡಿ. ಇಲ್ಲಿ ದೊಡ್ಡ ಮಟ್ಟದ ಇತಿಹಾಸ ಇದೆ. ಏನಕ್ಕೆ ಅಲ್ಲಿ ದ್ವಿಮುಖ ಶಿಲೆ ಚಾಮುಂಡೇಶ್ವರಿ ತಾಯಿ ಪ್ರತಿಷ್ಠಾಪನೆ ಮಾಡಿದ್ರು, ಉದ್ದೇಶ ಏನು, ಕಾರಣ ಏನು, ಮತ್ತು ಈ ಜೋಗ ಜಲಪಾತ ಮತ್ತು ಲಿಂಗನಮಕ್ಕಿ ಡ್ಯಾಮನ ಹಿನ್ನೆಲೆ ಏನು, ಇದರ ಇತಿಹಾಸ ಏನು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಷ್ಟು ದೊಡ್ಡ ದೊಡ್ಡ ಮಹಾನ್ ಭಾವರು ಇದಕ್ಕೆಲ್ಲ ಶ್ರಮ ಪಟ್ಟಿದ್ದಾರೆ ಅನ್ನೋದು ಅದ್ಭುತವಾದ ಕಥೆಗಳು ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ತುಂಬ ದೊಡ್ಡ ಮಟ್ಟದ ವಿಶೇಷವಾಗಿರ್ತಕ್ಕಂಥ ಕಥೆಗಳು ಬಹುಶಃ ಎಲ್ಲ ಕಡೆಯೂ ನೋಡಿದ್ದೀರ, ತಿಳ್ಕೊಂಡಿರ್ತೀರ. ಆದರೂ ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ತುಂಬಾ ವಿಶೇ ವಿಶೇಷವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಯಾಕೆ ಅಲ್ಲಿ ದ್ವಿಮುಖ ಶಿಲೆ ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು, ಉದ್ದೇಶ ಏನು, ಕಾರಣ ಏನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ಈ ಒಂದು ಮಾನ್ಸೂನ್ ರೈಡು ತುಂಬ ಅದ್ಭುತವಾಗಿತ್ತು, ತುಂಬ ಸಖತ್ತಾಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅದರ ಎಲ್ಲ ವೀಡಿಯೋಗಳು ನಾನು ಆಲ್ರೆಡಿ ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳಿದ್ದಾವೆ, ಅದನ್ನು ಸಹ ನಿಮಗೆ ನೋಡುವಂಥ ಅವಕಾಶ ಖಂಡಿತ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನನ್ನ ಒಂದು happy online media YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಒಂದು ಎರಡು ಸಾವಿರ ಸಬ್ಸ್ಕ್ರೈಬರ್ ಈಗ ಮು ಮುಕ್ತಾಯ ಆಗ್ತಾಯಿದೆ, ಎರಡು ಸಾವಿರ ಆಗಿ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದೆಲ್ಲದಕ್ಕೂ ನಿಮ್ಮೆಲ್ಲ ಪ್ರೀತಿ, ಪ್ರೋತ್ಸಾಹ, ಸಹಾಯ ಖಂಡಿತ ಇದೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಯಥೇಚ್ಛವಾಗಿರಲಿ ಅಂತ ಕೇಳ್ಕೊತೀನಿ. ಹಾಗಾಗಿ ನಾನು ಒಂದು ಯೂಟ್ಯೂಬ್ ಚಾನಲ್ ತಪ್ಪದೆ ನೋಡಿ. Thank you.